ವೇದಿಕೆಯಲ್ಲಿರುವ ನಮ್ಮ ಹೆಮ್ಮೆಯ ಸಂಸದರಾದಂತಹ ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಅವರೇ, ಹಾಗೆ ಸಂಜೀವ ಮಠಂದೂರು, ಜೊತೆಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಹಾಗೆ ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಮಹನೀಯರೇ ಹಾಗೂ ಮಾತೆಯರೇ, ಎಲ್ಲರಿಗೂ ವಂದಿಸ್ತಾ ಮುಂದೆ ಇರುವ ಇಬ್ಬರು ಭಾಗವತರನ್ನು ಹೊಗಳಲು ಅಂತ ಹೇಳಿದರು. ನನಗೊಂದು ಸಮಸ್ಯೆ ಉಂಟು. ನಾನು ಮೇಳದ ಮ್ಯಾನೇಜರು, ಇವರು ನನಗೆ ತಮ್ಮಂದ್ರಿದ್ದ ಹಾಗೆ, ನಾವು ಒಂದೇ ಕುಟುಂಬದ ಸದಸ್ಯರಿದ್ದ ಹಾಗೆ. ಶಾಸ್ತ್ರ ಹೇಳ್ತಾರೆ ಮನೆಯವರನ್ನು ಹೊಗಳಬಾರದು ಅಂತ. ಅದು ಶಿಷ್ಯಂದಿರನ್ನು ಮಕ್ಕಳನ್ನೆಲ್ಲ ಎದುರಿಂದ ಹೊಗಳಲೇಬಾರದಂತೆ. ಹೆಂಡತಿಯನ್ನಂತೂ ಸತ್ತ ಮೇಲೆ ಹೊಗಳಬೇಕಂತೆ, ಜೀವ ಇರುವಾಗ. ಇವ ಸತ್ತ ಮೇಲಲ್ಲ, ಹೆಂಡತಿ ಸತ್ತ ಮೇಲೆ. ಶಾಸ್ತ್ರ ಹೇಳ್ತದೆ ಹಾಗೆ. ಹಾಗೆ ನಾನೊಂದು ಆಲೋಚನೆ ಮಾಡಿದ್ದೇನೆ, ಹೊಗಳಲಿಕ್ಕಿಲ್ಲ, ಇದ್ದದ್ದನ್ನು ಹೇಳುವುದು ಅಂತ. ಶ್ರೀಯುತ ರವಿಚಂದ್ರ ಕನ್ನಡಿಕಟ್ಟೆ ಅವರು ನಿಜವಾಗಿ ವೇಷಧಾರಿಯಾಗಿ ಸುರತ್ಕಲ್ ಮೇಳದಲ್ಲಿ ಬಂದವರು. ನಿತ್ಯ ವೇಷವನ್ನು ಪಕಡಿ ವೇಷ, ಸ್ತ್ರೀವೇಷ ಮಾಡಿದ್ದಾರಾ ಗೊತ್ತಿಲ್ಲ, ಮಾಡಿದ್ದೀರಾ? ಸ್ತ್ರೀವೇಷವನ್ನು ಮಾಡುತ್ತಾ ಇದ್ದವರು ಅನಿರೀಕ್ಷಿತವಾಗಿ ಯಕ್ಷಗಾನ ಭಾಗವತರಾದ್ದು ಒಂದು ಅವರ ಜೀವನದ ತಿರುವು. ಶ್ರೀಯುತ ಪದ್ಯಾಣ ಗಣಪತಿ ಭಟ್ಟರಿಂದ ಭಾಗವತಿಕೆಯನ್ನು ಕಲಿತು ತೆಂಕುತಿಟ್ಟಿನ ಯಕ್ಷಗಾನ ರಂಗದಲ್ಲಿ ಈಗ ರವಿಚಂದ್ರ ಕನ್ನಡಿಕಟ್ಟೆಯವರ ಸ್ಥಾನ ಏನು ಅಂತ ನಾನು ಹೇಳಬೇಕು ಅಂತ ಇಲ್ಲ, ನೀವೆಲ್ಲ ಕೇಳ್ತಾ ಇದ್ದೀರಿ. ನಮ್ಮ ಯಕ್ಷಗಾನ ರಂಗದಲ್ಲಿ ಶ್ರೀಯುತ ಪದ್ಯಾಣ ಗಣಪತಿ ಭಟ್ಟರು ಮಾಂಬಾಡಿ ಪರಂಪರೆಯಿಂದ ಬಂದವರು. ಮಾಂಬಾಡಿಯವರ ಹಿರಿಯ ಮಾಂಬಾಡಿ ನಾರಾಯಣ ಭಾಗವತರ ಶಿಷ್ಯ. ಒಂದು ವಿಶಿಷ್ಟವಾದ ಶೈಲಿ, ತುಂಬ ಆಕರ್ಷಕವಾದಂತಹ ಒಂದು ಗಾನ ಪದ್ಧತಿ ಅದು. ಅದನ್ನೇ ಮುಂದುವರಿಸ್ತಾ ಜೊತೆಗೆ ಆಗಾಗ ಅಗರಿ ಶೈಲಿಯ ಹಾಡುಗಳನ್ನು ಹೇಳ್ತಾ ನಮ್ಮ ರಂಗಸ್ಥಳದಲ್ಲಿ ಮತ್ತು ಯಕ್ಷಗಾನ ತಾಳಮದ್ದಳೆಯ ಒಂದು ಉಠಾವನ್ನು ಹೆಚ್ಚಿಸುವಂತಹ ಶ್ರೀಯುತ ರವಿಚಂದ್ರ ಕನ್ನಡಿಕಟ್ಟೆಯವರು ತುಂಬ ಸರಳ ಸ್ವಭಾವದವರು. ಅವರ ಮಗ ಭವಿಷ್ ಕೂಡ ಆಗಾಗ ನಮ್ಮ ಮೇಳದಲ್ಲಿ ಬಂದು ಪುಂಡುವೇಷವನ್ನು ಹಾಕ್ತಾ ಇರ್ತಾನೆ. ಅಂದರೆ ಆ ಪರಂಪರೆ ಬಹುಶಃ ಮುಂದುವರಿಯುತ್ತದೆ ಅಂತ ಕಾಣುತ್ತದೆ. ಮತ್ತೆ ಅವನಿಗೆ ಭಾಗವತಿ ಕಲಿಸ್ತಾರೋ ಗೊತ್ತಿಲ್ಲ, ಕಲಿಸಿದರೂ ಕಲಿಸಬಹುದು. ಸರಳ, ಸಜ್ಜನ, ಶುದ್ಧ ಯಕ್ಷಗಾನ ಪರಂಪರೆಯ ಜೊತೆಗೆ ಹೊಸ ರಾಗಗಳನ್ನು ಬೆರೆಸ್ತಾ ಯಕ್ಷಗಾನದಲ್ಲಿ ಇಲ್ಲಿಯವರೆಗೆ ಪಡೆದಂತಹ ಖ್ಯಾತಿಯ ಜೊತೆಗೆ ಹೇಗೆ ನಾವು ಹಿಂದೆ ಅನೇಕ ಮಂದಿ ಪ್ರಸಿದ್ಧ ಭಾಗವತರನ್ನು ಹೇಳ್ತೇವೆ, ಮಂಡೆಚರು ಅಂತ ಹೇಳ್ತೇವೆ, ಅಗರಿ ಅಂತ ಹೇಳ್ತೇವೆ, ಬಲಿಪ ಭಾಗವತರು ಅಂತ ಹೇಳ್ತೇವೆ. ಅದರ ಮತ್ತಿನ ತಲೆಮಾರು ನೋಡಿದೆವು ಅಂತಾದರೆ ಪದ್ಯಾಣ ಗಣಪತಿ ಭಟ್ರು, ದಿನೇಶ್ ಅಮ್ಮಣ್ಣಾಯರು, ಅಲ್ಲ ಪುತ್ತಿಗೆ ರಘುರಾಮ ಹೊಳ್ಳರು ನಮಗೆ ತೆಂಕಿನಲ್ಲಿ ಕಾಣಿಸ್ತಾರೆ. ಹಾಗೆ ಮುಂದಿನ ಪರಂಪರೆಯಲ್ಲಿ ಪಟ್ಲರು, ರವಿಚಂದ್ರ ಕನ್ನಡಿಕಟ್ಟೆಯವರು ಹೀಗೆ ಸುಪ್ರಸಿದ್ಧರು ಅಂತ ನಮಗೀಗಾಗಿದೆ. ಇದೇ ಪರಂಪರೆ ಮುಂದುವರಿಯಲಿ, ಇನ್ನೂ ಹೆಚ್ಚಿನ ಕೀರ್ತಿ ಅವರಿಗೆ ಲಭಿಸಲಿ, ಇನ್ನೂ ಮತ್ತು ಹೆಚ್ಚಿನ ಪ್ರಶಸ್ತಿಗಳು ಅವರಿಗೆ ಲಭಿಸಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಚಿನ್ಮಯ ಕಲ್ಲಡ್ಕ. ಚಿನ್ಮಯನಲ್ಲಿ ಒಂದು ವಿಶೇಷ ಉಂಟು. ಅವನ ಪದ್ಯವನ್ನು ನೀವು ಹೊಗಳಲಿಕ್ಕೆ ತೊಡಗಿದ ಕೂಡಲೇ ಅವ ಎರಡು ಕಿವಿಗೆ ಈಗ ಕೈ ಹಿಡ್ಕೊಳ್ತಾನೆ, ಮತ್ತೆ ಅವನ ಪದ್ಯವನ್ನು ಅವ ಕೇಳುವುದಿಲ್ಲ. ಇದು ಬೆಳವಣಿಗೆಯ ಲಕ್ಷಣ. ಹೊಗಳುವಾಗ ಎರಡು ಕಿವಿಯನ್ನು ತೆರೆದವರು ಕೇಳ್ತಾರೆ ಅಂತಾದ್ರೆ ಅವರ ಬೆಳವಣಿಗೆ ಅಲ್ಲಿಗೆ ಮುಗಿಯಿತು ಅಂತ ಆಯ್ತು. ತುಂಬ ವಿನಯದ, ಹಿರಿಯರಿಗೆ ಗೌರವವನ್ನು ಕೊಡುವ ವಿಶೇಷ ಏನು ಅಂತ ಕೇಳಿದ್ರೆ, ಚಿನ್ಮಯನೂ ಯಕ್ಷಗಾನ ವೇಷಧಾರಿಯಾಗಿದ್ದವ. ಅವನ ಅನೇಕ ವೇಷಗಳನ್ನು ನಾನು ನೋಡಿದ್ದೇನೆ. ನಮ್ಮ ಮಾಣಿಲದಲ್ಲಿ ಮಕ್ಕಳ ಮೇಳ ಇರುವಾಗ ಅಲ್ಲಿಗೂ ಬಂದು ವೇಷ ಹಾಕಿದ್ದಾನೆ. ಮುಂದೆ ಇಂಜಿನಿಯರಿಂಗ್ ಪದವಿಯನ್ನು ಪಡೆದ, ಜೊತೆಗೆ ಅಳದಂಗಡಿ ಯೋಗೇಶ್ ಶರ್ಮರಿಂದ ಭಾಗವತಿಕೆಯ ಪ್ರಾಥಮಿಕ ಅಭ್ಯಾಸವನ್ನು ಮಾಡಿದ. ಮುಂದೆ ಗಾನಗಂಧರ್ವ, ನಮ್ಮ ಇದೇ ಮೇಳದಲ್ಲಿ ಅನೇಕ ವರ್ಷಗಳ ಕಾಲ ಭಾಗವತರಾಗಿದ್ದಂತಹ ಪದ್ಯಾಣ ಗಣಪತಿ ಭಟ್ರಿಂದ ಹೆಚ್ಚಿನ ಅಭ್ಯಾಸವನ್ನು ಮಾಡಿ ನಮ್ಮ ಹನುಮಗಿರಿ ಮೇಳದಲ್ಲೇ ಈಗ ಭಾಗವತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಅವನ ಭಾಗವತಿಕೆಯನ್ನು ಅಷ್ಟೇ ನೀವೆಲ್ಲ ಕೇಳ್ತಾ ಇದ್ದೀರಿ. ಸಂಗೀತದ ಪ್ರಭಾವ, ಯಾಕಂದ್ರೆ ಅವನಿಗೆ ಸಂಗೀತ ಸೀನಿಯರ್ ಆಗಿದೆ. ಸಂಗೀತದ ಪ್ರಭಾವದಿಂದ ಮಧುರವಾಗಿ ಹಾಡಿಕೊಳ್ಳುತ್ತಾ ಅದರ ಜೊತೆಗೆ ಯಕ್ಷಗಾನವನ್ನು ಬೆರೆಸಿ ಸಾಂಪ್ರದಾಯಿಕವಾದ ಶೈಲಿಯನ್ನು ಅದನ್ನು ಹದವಾದ ಪಾಕವನ್ನಾಗಿ ಮಾಡಿ ಯುವ ತಲೆಮಾರಿನಲ್ಲಿ ಅತ್ಯುತ್ತಮ ಭಾಗವತನಾಗಿ ಕಾಣಿಸಿಕೊಳ್ತಾ ಇದ್ದಾನೆ. ಅವನಿಗೂ ದೇವರು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡ್ಲಿ. ಹಾಗೆ ಇನ್ನೂ ಹೆಚ್ಚಿನ ಕೀರ್ತಿ, ಸಿದ್ಧಿ, ಪ್ರಸಿದ್ಧಿಗಳು, ಪ್ರಶಸ್ತಿಗಳು ಚಿನ್ಮಯನಿಗೆ ಲಭಿಸಲಿ ಅಂತ ಆ ಭಗವಂತನನ್ನು ಕೇಳಿಕೊಳ್ತಾ ಇದ್ದೇನೆ. ವೇದಿಕೆ ಬೇಕು, ಯಾರೇ ಆದರೂ ಕಾಣಿಸಿಕೊಳ್ಳುವುದಕ್ಕೆ ವೇದಿಕೆ ಬೇಕು. ಹಾಗೆ ಇಂತಹ ಒಂದು ಸುಸಂದರ್ಭದಲ್ಲಿ ಯಕ್ಷಸಂಗಮ ಮೂಡಬಿದ್ರೆ, ಹಾಗೆ ಸಹಸ್ರಲಿಂಗೇಶ್ವರ ಹಾಗೂ ಭದ್ರಕಾಳಿ ದೇವಸ್ಥಾನದ ಎಲ್ಲ ಅರ್ಚಕರು, ಆಡಳಿತ ವರ್ಗದವರು ಎಲ್ಲರೂ ಸೇರಿ ಇಲ್ಲಿ ಒಂದು ಯಕ್ಷಗಾನವನ್ನು ಆಯೋಜಿಸಿದ್ದೀರಿ. ನಮ್ಮ ಮೇಳದ ಭಾಗವತರನ್ನು ಸಮ್ಮಾನಿಸ್ತಾ ಇದ್ದೀರಿ. ಅದಕ್ಕಾಗಿ ವ್ಯಕ್ತಿಗತವಾಗಿ ಮೇಳದ ಮ್ಯಾನೇಜರ್ ಆಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಹರೀಶ್ ಬೊಳಂತಿಮೊಗರವರ ಮಾತನ್ನು ಕೇಳಿದ ನಂತರ ಅವರಿಗೆ ಒಂದು ಅಭಿನಂದನೆ ನುಡಿಗಳನ್ನು ಹೇಳಬೇಕು ಅಂತ ಹೇಳುವಂತ ಭಾವನೆ ಅಂತ ಅದಾಗಿರ್ಬೋದು ಅಂತ ನಮಗೆ ಈಗ ಕಂಡಿದೆ. ಅವರ ಆ ಅಭಿನಂದನೆ ನುಡಿಯೊಂದಿಗೆ ಈ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ ಶ್ರೀಯುತ ರವಿಚಂದ್ರ ಕನ್ನಡಿಕಟ್ಟೆಯವರು. ಕೋಗಿಲೆಯ ಗಾಯನವನ್ನು, ನವಿಲಿನ ನರ್ತನವನ್ನು ನಾವು ಮಾತಿನಲ್ಲಿ ವಿವರಿಸಲಿಕ್ಕೆ ಹೊರಡಬಾರದಂತೆ. ಅದನ್ನ ಎದುರು ತಂದು ನಿಲ್ಲಿಸಿ ತೋರಿಸಿ ನಾವು ಹೇಳಬೇಕು, ಇದು ಕೋಗಿಲೆ, ಇದು ನವಿಲು ಅಂತ. ಹಾಗೆ ಕನ್ನಡಿಕಟ್ಟೆಯವರ ಬಗ್ಗೆ, ಅವರ ಸಾಮರ್ಥ್ಯದ ಬಗ್ಗೆ ನಾವು ಹೆಚ್ಚು ಹೇಳದೆ ಅವರ ಆ ಪ್ರಸ್ತುತಿಯನ್ನು ಇವತ್ತಿನ ಭಾಗವತಿಯ ಮುಖಾಂತರ ನಿಮ್ಮ ಮುಂದೆ ಇರಿಸುತ್ತಾ ಅವರಿಗೆ ಶುಭವಾಗಲಿ, ಮಂಗಳವಾಗಲಿ, ಛತ್ರ ಚಾಮರ ತೇಜಿಗಳು ಒದಗಿ ಬರಲಿ ಎಂಬಂತಹ ಆ ಒಂದು ಸದಾಶಯದೊಂದಿಗೆ ಸನ್ಮಾನ್ಯರಾದಂತಹ ಸಂಸದರ ಸಮಕ್ಷಮದಲ್ಲಿ ನಿಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಗೌರವಿಸ್ತಾ ಇದ್ದೇವೆ. ಚಿನ್ಮಯ ಕಲ್ಲಡ್ಕ ಸಂಸದರಿಂದ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ.